ಜೆ ಎಂ ನಾಗಯ್ಯರವರ ಶಾಸನ ಪ್ರಕಾರಗಳು ಗ್ರಂಥ ಲೋಕಾರ್ಪಣೆ ಡಾಕ್ಟರ್ ಲಿಂಗರಾಜ್ ಅಂಗಡಿ ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ ನಮ್ಮೂರು ಕೆರೆ ನಿರ್ಮಿಸಿದ್ದರ ಬಗ್ಗೆ ದೇವಸ್ಥಾನದ ಶಾಸನಗಳು ಊರಿನಲ್ಲೇ ಐತಿಹಾಸಿಕ ಹಲವಾರು ಗ್ರಾಮಗಳಲ್ಲಿ ಅಗ್ಸಿ ಬಾಗಲಿಗೆ ಶಾಸನಗಳು ಇರುವುದು ಕಂಡುಬರುತ್ತದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ ಅಂಗಡಿರವರು ಹೇಳಿದರು ಕಿಟೇಲ್ ಕಲಾ ಮಹಾವಿದ್ಯಾಲಯ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಆಯೋಜಿಸಿದ್ದ ಡಾಕ್ಟರ್ ಜಿ ಎಂ ನಾಗಯ್ಯ ದತ್ತಿ ಉಪನ್ಯಾಸ ಮತ್ತು ಡಾಕ್ಟರ್ ಜಿ ಎಂ ನಾಗಯ್ಯರವರ ಶಾಸನಗಳು ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು ಕವಿವಿಯ ಕನ್ನಡ ಅಧ್ಯಯನ ಪೀಠದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಮಲ್ಲಪ್ಪ ಬಂಡಿರವರು ದತ್ತಿ ಉಪನ್ಯಾಸ ನೀಡಿದರು ಕವಿವಿ ಆದಿ ಕವಿ ಪಂಪ ಅಧ್ಯಯನ ಪೀಠದ ಸಂಯೋಜಕರಾದ ಡಾಕ್ಟರ್ ಜಿ ಎಂ ನಾಗಯ್ಯರವರು ಮಾತನಾಡಿದರು ಕಿಟಲ್ ಕಲಾ ಮಹಾವಿದ್ಯಾಲಯ ಪ್ರಾಚಾರ್ಯರಾದ ಡಾಕ್ಟರ್ ರೇಖಾ ಜೋಗಡ್ರವರು ಗ್ರಂಥ ಲೋಕಾರ್ಪಣೆ ಮಾಡಿದರು ಈ ಸಂದರ್ಭದಲ್ಲಿ ಆರ್ ಎಂ ಸವನೂರ್ ಪ್ರೊಫೆಸರ್ ಕೆ ಎಸ್ ಕೌಜಲ್ಗಿ ಉಪಸ್ಥಿತರಿದ್ದರು ಡಾಕ್ಟರ್ ಎಸ್ ಬಿ ನಯಮತಿ ಕಾರ್ಯಕ್ರಮ ನಿರೂಪಿಸಿದರು ಡಾಕ್ಟರ್ ಎಸ್ ಎಸ್ ದೊಡಮನೆಯವರವರು ವಂದಾರ್ಪಣೆ ಮಾಡಿದರು ನೂರಾರು ವಿದ್ಯಾರ್ಥಿಗಳು ಇನ್ನಿತರರು ಭಾಗವಹಿಸಿದ್ದರು ಶುಭ ಸಂದರ್ಭದಲ್ಲಿಯೇ ಅವರ ವಿದ್ವತ್ ಪ್ರತಿಭೆಯ ಪ್ರತೀಕವಾದ ಶಾಸನ ಪ್ರಕಾರಗಳು ಗ್ರಂಥ ಲೋಕಾರ್ಪಣೆಯಾಗಿರುವುದು ನಮಗೆಲ್ಲ ಮತ್ತೊಂದು ಸಂತೋಷದ ಗರಿ ಅಂತ ಭಾವಿಸ್ತೇವೆ ಅವರು ಜೆಎಸ್ ಎಸ್ ಮಹಾವಿದ್ಯಾಲಯದಲ್ಲಿ ಶಾಸನ ಸಾಹಿತ್ಯ ಪರಿಷತ್ತಿನವರು ಹಮ್ಮಿಕೊಂಡ ಸಮಾರಂಭವೊಂದರಲ್ಲಿ ನೀಡಿದ ದತ್ತಿ ಉಪನ್ಯಾಸ ಗ್ರಂಥ ರೂಪ ತಳೆದು ಇವತ್ತು ಕಂಡುಬಿಟ್ಟ ಶುಭಗಳಿಗೆಗೆ ನಾವು ಸಾಕ್ಷಿಯಾಗಿದ್ದೇವೆ ಪ್ರೊಫೆಸರ್ ಜೋಗಳು ಮೇಡಮ್ ಅದನ್ನು ಲೋಕಾರ್ಪಣೆ ಮಾಡಿದ್ದಾರೆ ಅವರ ಈ ಕೃತಿ ಇದೆಯಲ್ಲ ಶಾಸನ ಪ್ರಕಾರಗಳು ಅದು ಕರ್ನಾಟಕದ ಸಾಂಸ್ಕೃತಿಕ ಚಹರೆಗಳನ್ನು ಅನಾವರಣ ಮಾಡುವ ಒಂದು ಮೌಲಿಕ ಕೃತಿ ಕೊಡುಗೆ ಅಂತ ನಾನು ಭಾವಿಸಿದ್ದೆ ನಮಗೆ ಅಲ್ಲಲ್ಲಿ ಕೆಲವು ಪದ್ಯಗಳನ್ನ ಇಟ್ಕೊಂಡು ಹೇಳಬಹುದಾದದ್ದೇನು ಅನ್ನೋದನ್ನ ಗಮನಿಸಬೇಕಾಗತ್ತೆ ಪಂಪನ ಯುದ್ಧಭೂಮಿ ಮಾನವರ ಸಾಹಸ ಪೌರುಷಗಳ ಸೋಲುಗೇಲಿನ ಗೆಲುವಿನ ವೇದಿಕೆ ಕುಮಾರವ್ಯಾಸನ ಯುದ್ಧ ಭೂಮಿ ಭಗವದ್ ಭೂಮಿಕೆಯಾದ ಜಾಗ ಎರಡಕ್ಕೂ ಎಷ್ಟು ಅಂತರ ಇದೆ ನೋಡಿ ಪಂಪನ ಯುದ್ಧ ಭೂಮಿ ರಣಭೂಮಿ ಇದೆಯಲ್ಲ ಅದು ಮನುಷ್ಯರ ಸಾಹಸ ಪೌರುಷಗಳ ಸೋಲು ಗೆಲುವಿನ ಕತೆಗೆ ವೇದಿಕೆಯಾದ ರಣಭೂಮಿ ಕುಮಾರವ್ಯಾಸನ ರಣಭೂಮಿ ಇದೆಯಲ್ಲ ಅದು ಭಗವದ್ ಲೀಲಾ ವಿಲಾಸ ಭೂಮಿಕೆಯಾದ ಜಾಗ ಕುಮಾರವ್ಯಾಸನಿಗೆ ಯುದ್ಧಭೂಮಿಯಲ್ಲಿ ಕೃಷ್ಣ ಲೀಲೆಯೇ ಕಾಣಿಸುತ್ತೆ ಅವನು ಹೇಳುವುದೇನು ಅಂದ್ರೆ ಇದು ಮುರಾರಿಯ ಲೀಲೆಗೂ ಲೀಲೆಗೂ ಉದಯಿಸಿದ ಜಗ ಆದ್ರೆ ಪಂಪನಿಗೆ ಹಾಗಲ್ಲ ಏನೇ ಇದ್ರು ಇಲ್ಲಿ ಇಲ್ಲಿ ಬರುವ ಪಾತ್ರಗಳು ಒಂದೊಂದು ಛಾಯೆಗಳನ್ನ ಒಡ ನೋಡದ ಒಡೆದು ನೋಡಿದಾಗ ಏನೇನು ಕಾಣಿಸುತ್ತೆ ಅಂತ ಒಂದೆರಡು ಉದಾಹರಣೆಗಳನ್ನು ತೋರಿಸಬೇಕಾಗಿದೆ ನನಗೆ ಮೊದಲನೇದು ಪಂಪನ ಭಾರತದಲ್ಲಿ ಬರುತ್ತೆ ಕರ್ಣನ ಕಳೆಬರಹದ ಮುಂದೆ ನಿಂತುಕೊಂಡು ದುರ್ಯೋಧನ ರೋಚಿಸುವ ಒಂದು ಚಿತ್ರ ಒಡಲೆರಡೂಂ ಒಂದೇ ಜೀವಂ ಇವರ್ಗೆ ಎಂಬುದು ಲೋಕಂ ಎಷ್ಟು ಸುಲಭ ನುಡಿ ಕಳೆಗನ್ನಡ ಏನು ಕಷ್ಟಕಾರಕವಾದೇನು ಅಲ್ಲ ಒಡಲೆರಡು ಒಂದೇ ಜೀವಂ ಎಂಬುದು ಇವರ್ಗೆ ಲೋಕಂ ಈಗ ಆ ನುಡಿ ಹುಸಿಯಾಯಿತು ாயுத்தான கருணேர முந்தே ரோதஸ்வரியோன எந்த வீர அழுத்தானு கிரீட்டியே போப்படம் எனகிண்ணு நானி ஜீவம் எந்தொழே ஆடையோள் என்ன கடுபூர்மயம் அழுக்கம் அங்கவல்ல ನೋಡಪ್ಪ ಜಗತ್ತು ಏನ್ ಹೇಳ್ತಿತ್ತಂದ್ರೆ ನಾನು ನೀನು ಒಂದೇ ಜೀವ ಎರಡು ದೇಹ ಅಷ್ಟೆ ಒಡಲೆರಡೂಂ ಒಂದೇ ಜೀವಂ ಇವರ್ಗೆ ಲೋಕಂ ಈಗ ನುಡಿ ಖುಷಿಯಾಯ್ತು ನೀ ಸತ್ತು ಬಿಟ್ಟೆ ನಾನಿನ್ನು ಬದುಕಿದ್ದೀನಲ್ಲ ನಿನ್ನ ಹಸು ಕಿರೀಟಿಯ ಶಾತ ಶರಂಗರಿಂದೆ ಪೋಪಡಂ ಎನಗಿನ್ನು ಈ ಲೊಡಲ್ಲಿ ಇರ್ದುದು ನಾನಿಲಿ ಜೀವಂ ನಾನು ನೀ ಸತ್ತ ಮೇಲೂ ನಾಚಿಕೆ ಇಲ್ಲದ ಬದುಕಿದ್ದೇನೆ ಲೋಕ ನಂಬಿದ ಮಾತು ಸುಳ್ಳಾಗಿದೆ ನೀನು ಸತ್ತ ಮೇಲೆ ನಾನು ಸಾಯಬೇಕಾಗಿತ್ತು ಆದರೆ ಬದುಕಿದ್ದೀನಿಲ್ಲ ಒಡಲೆರಡೂ ಜೀವ ಒಂದೇ ಅನ್ನುವ ಮಾತಿಗೆ ಅರ್ಥ ಕಳೆದುಹೋಯಿತು ಈಗ ಬಹಳ ಮುಖ್ಯವಾಗಿ ನನಗೆ ಅತ್ಯಂತ ಸಂತೋಷದಾಯಕವಾದಂಥ ವಿಷಯ ಏನಂತಂದರೆ ನನ್ನ ಕೃತಿ ಬಿಡುಗಡೆ ಆಗಿರ್ತಕ್ಕಂಥದ್ದು ಮತ್ತು ನನ್ನ ಶಿಷ್ಯನ ಉಪನ್ಯಾಸವನ್ನು ಕೇಳುವಂಥ ಒಂದು ನೀರಿ ಶಿಷ್ಯ ಬೆಳೆದಾಗ ಮಾತ್ರ ಬಂಡೆಯವರಾಗ್ಲಿ ಕಲೆಯಾಗ್ಲಿ ದೊಡ್ಡ ಮನೆಯಾಗ್ಲಿ ಬೆಳೀತಾ ಇದ್ದಾರೆ ನನ್ನನ್ನು ನೀರು ಬೆಳೀತಾ ಇದ್ದಾರೆ ನಾನು ಸಂತೋಷ ಇದ್ದೀನಿ ಇನ್ನೊಂದು ಅಂತಂದ್ರೆ ಇವತ್ತು ನನ್ನ ಹದಿನೆಂಟನೇ ಕೃತಿ ವಾಸ್ತವವಾಗಿ ಇನ್ನೂ ನಾಲ್ಕು ಗ್ರಂಥಗಳು ಎಲ್ಲ ಬಿ ಟಿ ಪಿ ಆಗಿದ್ದಾವೆ ಎರಡು ಕನ್ನಡ ವಿಶ್ವವಿದ್ಯಾಲಯದಲ್ಲಿದ್ದಾರೆ ಶಾಸನ ಸಂಪುಟ ದೊಡ್ಡದು ಎಂಟುನೂರ ಐವತ್ತು ಪುಟಗಳ ಶಾಸನ ಸಂಪುಟ ಕಲ್ಯಾಣ ಚಾಲಕರ ಶಾಸನಗಳು ಸಂಪುಟ ಎರಡು ಹಾಗೆ ಶಾಸನಗಳಲ್ಲಿ ಶ್ರೀಷಯ ಎನ್ನುವಂಥ ಸಂಗತಿ ಸಾಂಪತ ಸಂಪುಟ ಮೂರು ಸಾಂಪತ ಸಂಪುಟ ನಾಲ್ಕು ಎಲ್ಲ ರೆಡಿಯಾಗಿದೆ ಆದರೆ ಸ್ವಲ್ಪ ಹಣಕಾಸಿನ ಕೊರತೆಯಿಂದಾಗಿ ಅವ್ರು ನಿಂತ್ಕೊಂಡಿದ್ದಾರೆ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಇಷ್ಟರಲ್ಲಿ ಹಾಗೂ ಕಟ್ಟ ಕಟ್ಟ ಹಾಗೆ ಸಾಂಪಾದ ಮೂರು ಮತ್ತು ನಾಲ್ಕು ಕೂಡ ಆಗ್ತಾ ಇದೆ ಬಹಳಷ್ಟು ಒಂದು ರೀತಿಯಿಂದ ಹೃದಯ ತುಂಬಿ ತಮ್ಮ ಎಲ್ಲ ರೀತಿಯ ಒಂದು ಸಹಾಯ ಸಹಕಾರ ಮಾಡಿದಂತ ಕಾಲೇಜಿನ ಪ್ರಾಚಾರ್ಯ ಮತ್ತು ಇವತ್ತೇನು ಗ್ರಂಥ ಲೋಕಾರ್ಪಣೆ ಮಾಡಿದಂತ ನಮ್ಮ ಒಂದು ಸ್ವಂತ ಸಹೋದರ ಅನ್ಬೇಕಲ್ಲ ಅಷ್ಟು ನಮ್ಮ ಜೊತೆಗೆ ಅವರದ್ದು ಸಂಬಂಧ ಇಟ್ಕೊಂಡಿದ್ದೇವೆ ಹೀಗಾಗಿ ಅಂತ ಒಂದು ಸಹೋದರ ಅಂತ ಡಾಕ್ಟರ್ ಅದಕ್ಕ ಜೋಗುಳ್ ಮೇಡಮ್ ಅವರೇ ಮತ್ತು ಫಸ್ಟ್ ಅವೆಲ್ಲ ಏನು ಭಾಷಣ ಕೇಳ್ತಾ ಇದ್ದೆ ನೋಡ್ಲೇ ಒಬ್ಬ ಆ ಒಬ್ಬ ಆ ತಮ್ಮ ಒಂದು ಬೇರೆ ಲಿಪಿ ಒಳಗ ಬರೀ ಲಿಪಿ ಒಳಗ ಅದೆಲ್ಲ ನೋಡ್ತಾ ಇದ್ದಲ್ಲ ಎಷ್ಟು ಚೆನ್ನಾಗಿ ನೋಡಿದ್ರೆ ಅವೆಲ್ಲ ಕಾರಣ

ಅದರಲ್ಲಿ ಇವಾಗ ಬಹಳ ಬೋರ್ ಮಾಡೋದು ಬೇಡ ಇನ್ನು ಮತ್ತೆ ಅವ್ರದ್ದು ಅದನ್ನ ಕೇಳಬೇಕು ಅಂತ ಉದ್ದೇಶ ಇಟ್ಟುಕೊಂಡು ನಾವು ಸರ್ ನಾವೇನ ಇದು ಬಂಡಪ್ಪ ಅವ್ರಿಗೆ ಇಪ್ಪತ್ತು ನಿಮಿಷ ಮಾತಾಡೋದ್ ಕೂಡ ಅಷ್ಟು ಕರೆಕ್ಟ್ ಆಗಿ ನೋಡಿ ಇಪ್ಪತ್ತು ನಿಮಿಷಕ್ಕೆ ಮುಗಿಸ್ತಾ ಇದ್ದಲ್ಲ ಇದ್ದಷ್ಟು ಅದ್ಭುತವಾಗಿ ಏನು ಭಾರತಗಳಲ್ಲಿ ಯುದ್ಧ ಭೂಮಿ ಹಾಕಿದೆಪ್ಪ ನಾವೆಲ್ಲ ಮಹಾಭಾರತದಲ್ಲಿ ಯಾವ ರೀತಿ ನೋಡ ಓದಿರ್ಲೇ ಓದ್ಬೇಕಲ್ಲ ಆ ಮಹಾಭಾರತ ಕಥೆಯನ್ನು ಒಂದು ದೃಷ್ಟಾಂತ ಮೂಲಕವಾಗಿ ತಮ್ಮ ಹೇಳ್ಬಿಟ್ಟಂತ ಮಲ್ಲಪ್ಪ ಬಂಡಿಯವರು ಮತ್ತೆಲ್ಲ ಇಲ್ಲಿ ಏನ್ ನೋಡ್ಲಾ ಇವ್ರಿಗೆಲ್ಲ ಎಲ್ಲಿ ಓದಿಸ್ಬೇಕ ಜೆ ಎಂ ಅಂದ್ರೆ ಎಲ್ಲರೂ ಪ್ರತಿಯೊಬ್ಬರು ಪ್ರೀತಿ ವಿಶ್ವಾಸ ಹೊಂದ ವ್ಯಕ್ತಿ ನಾನ್ ಬಗ್ಗೆ ಕೆಲ ಜನ ಎಲ್ಲ ಗುಲ್ಬರ್ಗದಲ್ಲಿದ್ದವರು ಅವರೆಲ್ಲ ಅಲ್ಲಿ ಗ್ರಂಥಪಾಲಕರಾಗಿ ಆಮೇಲೆ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯಕ್ಕ ಪ್ರಾಧ್ಯಾಪಕರಾಗಿ ಅಲ್ಲಿ ನೇಮಕಗೊಂಡು ವರ್ಗಾವಣೆ ಹಾಕಿ ಬಂದು ಬಹಳ ನಮಗೆ ಕೊಟ್ಟಂತ ಒಂದು ಏನು ಜವಾಬ್ದಾರಿಯನ್ನು ಬಹಳಷ್ಟು ಪ್ರಾಮಾಣಿಕವಾಗಿ ನಿರ್ವಹಿಸಂತ ಒಬ್ಬ ವ್ಯಕ್ತಿ ಯಾರ ಜೆ ಎಂ ನಾಗೇಶ್ವರ ಅಂತ ಜೆ ಎಂ ನಾಗೇಶ್ವರ ಒಂದು ಹೆಸರಲ್ಲೇ ದತ್ತಿ ಇಡ್ಬೇಕಾದ್ರೆ ನೋಡಲು ಅವ್ರ ವಿದ್ಯಾರ್ಥಿ ನಮ್ಮ ಡಾಕ್ಟರ್ ಸೋಮ್ ದೊಡ್ಡವಣಿ ಅವ್ರಲ್ಲೇ ಯಾಕೆಲ್ಲ ಇಡೀ ತರ ಜೀವನವನ್ನೇ ಕೊಟ್ಟ ಯಾಕಂದ್ರೆ ಅವ್ರೆಲ್ಲ ಸುಮಾರು ಹದ್ಮೂರು ವರ್ಷ ಇಲ್ಲೇ ಒಬ್ಬ ಎಷ್ಟು ಪ್ರಕಟಿಯ ಕೆಲಸ ಮಾಡಿ ಆ ಮತ್ತೆ ಅವರ ವ್ಯಕ್ತಿಗೆ ಒಂದು ಕಾಯಂ ಆಗಿ ಒಂದೇನೋ ಒಂದು ಉದ್ಯೋಗ ಆ ಸಿಗಬೇಕಂತ ನಾನು ಬಹಳ ಸಲ ಹೇಳ್ತದೆ ಗೌರ್ಮೆಂಟ್ ಅವರೆಲ್ಲ ರೂಮ್ ಹಾಕ್ಸ್ಬಿಡೋದ್ರೆ ಲೈಕ್ ಅವರು ಕೇರಳ ಕಾಲದಲ್ಲಿ ಕರ್ನಾಟಕ ಕಾಲದಲ್ಲಿ ವ್ಯಕ್ತಿಗೆ ಬೇರೆ ಬೇರೆ ತಮ್ಮ ಒಂದು ಜೀವನ ನಡೀಬೇಕು ಲೈಕ್ ಜೀವನ ನಡೆಸಿದಾಗ ಕೊರೋನಾ ಕಾಲದಲ್ಲಿ ಹೋಗಿ ಅಧ್ಯಯನ ಮಾಡಿ ಮಕ್ಕಳಿಗೆ ಬಹಳ ಪ್ರವಚನ ಮಾಡಿ ತಮ್ಮ ಹೊಟ್ಟೆ ತುಂಬುವಂತ ವ್ಯಕ್ತಿ ಅವ್ರನ್ನ ಹೇಳ್ತಾ ಇಲ್ಲ ಎಲ್ಲಾದ್ರೂ ಕಾಯಮ್ ಆಗ್ಬೇಕು ಅದನ್ನ ಕಾಯಿ ಮಾಡಲಿಕ್ಕೆ ಒಂದು ಸಹಾಯ ಸರ್ಕಾರ ಮಾಡ್ತಾರೆ ನಮ್ಮ ನಾಗಾಯ್ತಾರೆ ಈ ಸಂದರ್ಭದಲ್ಲಿ ಗವರ್ಮೆಂಟ್ ಸರ್ ಹಾಗೆ ಗವರ್ಮೆಂಟ್ ಭೇಟಿ ಆದ್ರೆ ನಾನು ಮಹಿಳಾ ಕಾಲೇಜ್ ನಾನು ಮಹಿಳಾ ಕಾಲೇಜ್ ನಮಗೆ ಇಲ್ಲೊಂದು ಗಾಂಧಿ ಇದರಲ್ಲಿ ಗಾಂಧಿ ಸೌಕ್ ಇದೆ ಅಲ್ಲಿ ಒಂದು ಸರ್ಕಾರಿ ಶಾಲೆ ಇದೆ ಬೇಂದ್ರೆ ಅವರು ಬಂದದ್ದು ಆ ಒಂದು ಶಾಲೆಯೊಳಗ ಗೋರ್ಮೆಂಟ್ ಕಾಲೇಜ್ ಇತ್ತು ಅಲ್ಲಿ ನಾನು ಎಷ್ಟು ಸೀನಿಯರ್ ಸೂಪರ್ ಇದ್ದು ಬಾಯಿಯ ಪ್ರದರ್ಶಕ ಆ ಸಂದರ್ಭ ಅವರು ಸರಿ ಅಲ್ಲಿ ಗೆಸ್ಟ್ ಬೇಕಾಗಿದ್ದು ಒಂದ್ ದಿವಸ ಅವರು ರೂಲ್ ಸೂಪರ್ವೈಸರ್ ಮಾಡಕ್ಕೆ ಬಂದರು ಬಂದ ನನಗೆ ಅವ್ರದ್ದು ಪರಿಚಯ ಆದಲ್ಲ ಪರ್ಚೆ ಆದಾಗ ನ ಅವ್ರದ್ದು ನಡಿ ನುಡಿ ಅವರೊಂದು ಅಧ್ಯಯನ ಮಾಡಕ್ಕೆ ಹಿಡಿಸಿಲ್ಲ ಈಗ ಯಾಕೆ ಸಾಹಿತ್ಯ ಪದಾಧಿಕಾರಿ ಮಾಡ್ಕೋಬಾರ್ದು ಅಂತೇಳಿ ಅವರ ಅವಾಗ ನಮ್ಮ ಚನ್ನಪ್ಪನ್ ಮಾಡಿದ್ರು ನಮ್ಮ ಸ್ಥಾನಕ್ಕೆ ಈಗ ಇಮಿಡಿಯೇಟ್ ನಾನು ಒಂದು ಎರಡು ಮೂರು ದಿನದಲ್ಲಿ ಒಂದು ಕಾರ್ಯಕ್ರಮ ಸಭೆಯಲ್ಲಿ ನಿರ್ಮಾಣ ತಗೊಂಡು ಅವ್ರದೇಶ ಮಾಡಿ ಈಗ ಸುಮಾರು ಏಳು ಎಂಟು ವರ್ಷ ಅಥ್ವಾ ಬಹಳಷ್ಟು ನಮ್ಮ ಜೊತೆಗೆ ಯಾವುದೇ ರೀತಿ ಯಾಕಂದ್ರೆ ಸೈನ್ ಮಾಡ ಹೀಗಷ್ಟು ಒಳ್ಳೆ ರೀತಿಯಾಗಿ ನಮ್ಮ ಕಂಡು ಏನೇ ಹೇಳೋದ್ರೆ ನಾನು ಸರಿಯಾಗಿ ದೌರ್ಘ್ಯ ಮಾಡಬಹುದು ನಿಮ್ಮ ಒಂದು ಸಿಗ್ನೇಚರ್ ಮಾಡಿದ್ನು ಆದ್ರೆ ಒಂದು ಪರ್ಸೆಂಟ್ ನಡಿಬೇಕಾದ್ರೆ ನಮ್ಗೆ ಮೇಲ ಯಾವುದೇ ಒಂದು ಪ್ರಿನ್ಸಿಪಾಲ್ ಆಗಲಿ ಯಾವುದೇ ಸಂಸ್ಥೆ ಆಗಲಿ ನಮಗೆ ಕಳ್ಕೊಂಡು ಏನು ಮಾಡೋಕ್ಕಾಗೋದಿಲ್ಲ ಹೀಗಾಗಿ ಸುಮಾರು ಏಳೆಂಟು ವರ್ಷದ ನಿಮ್ಮ ಜೊತೆಗೆ ಅವರು ವಿಶ್ವಾಸ ಕೊಡೋದ್ರ ನಾವೇ ಕೊಡ್ತೀವಿ ಇಲ್ಲಿ ತನಕ ನಾವೆ ಇದೇ ರೀತಿಯಾಗಿ ನಮ್ಮ ಒಂದು ಏನು ಒಂದು ನಡೆ ನೋಡಿ ಚೆನ್ನಾಗಿ ಮುಂದೆ ಬರಲಿ ಅಂತಕ್ಕಂಥ ಮಾತುಕತ ಹೀಗಾಗಿ ದೊಡ್ಡಮಣ್ಣಿ ಅವರು ಸತಕ ಗದ್ದಿದಾರರು ನಡೆಯುತ್ತ ವೇದಿಕೆಗಳಿರ್ತಕ್ಕಂಥ ಕೋಲ್ಗಿರಿ ಸರ್ ಬಹಳ ಒಳ್ಳೆಯ ಅದ್ಭುತ ಮಾತು ಎಪ್ಪತ್ತೇಳು ವರ್ಷ ಕೋಲ್ಗಿರಿ ಸರ್ ಎಲ್ಲ ಯಾಕಂದ್ರೆ ನಿಮ್ಗೆ ಮುಂದೆ ನೀವೆಲ್ಲ ಮುಂದೆ ನೀವು ಸರಿ ಹೆಂಗ್ ಆಗ್ಬೇಕಂದ್ರೆ ಮಲ್ಲಪ್ಪ ಬೆಣ್ಣೆ ಹೆಂಗ್ ಆಗ್ಬೇಕು

ಕೆಲವು ಏನಾದ್ರು ಮಾತಾಡ್ತಿರ್ತಾರ ಅದು ಆ ಟೈಪ್ ನೋಡಿ ಸೋ ಮೆನಿ ಥಿಂಗ್ಸ್ ಬಟ್ ಇಲ್ಲಿ ಮಾತ್ರ ನಿಜಕ್ಕೂ ನಿಮಗ ಬಹಳಷ್ಟು ಮತ್ತೊಮ್ಮೆ ವಿಶೇಷವಾದ ಧನ್ಯವಾದ ಧನ್ಯವಾದ ಹೇಳ್ತಾ ಯಾಕೆ ನಾನು ಕಳೆದ ಒಂದು ತಿಂಗಳ ಹಿಂದೆ ಇದೇ ಒಂದು ಆ ಕಾಲೇಜಿನಲ್ಲಿ ಕಲ್ತಂತ ವಿದ್ಯಾರ್ಥಿಗೆ ಕೆ ಎಸ್ ಆಫೀಸರ್ ಆಗಿ ಮಿಸಸ್ ಅಂತವ್ರನ್ನ ಇಲ್ಲಿ ಕರೆಸಿ ಅವ್ರಿಗೊಂದು ಅವರಿಂದ ಒಂದು ವಾರ್ಷಿಕ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕರೆಸಿ ನನಗೂ ಸದ್ಯ ಬಹಳ ಮೇಡಮ್ ಭಯಂಕರ ನನಗೆ ಆ ಒಂದು ಗೌರವ ಕೊಟ್ಟಂತ ನಾನು ಹೇಳುವ ಉದ್ದೇಶ ಅಂದ್ರೆ ಕಿಡ್ಡಲ್ ಕಾಲೇಜ್ ಅಂದ್ರೆ ನೀವೆಲ್ಲ ಭಾಗ್ಯಶಾಲಿಪ ಇಲ್ಲಿ ಏನು ಅವರು ಇದೇ ಒಂದು ಸಂಸ್ಥೆಯಲ್ಲಿ ಸ್ಥಾಪನೆ ಮಾಡಿದಂಥವ್ರು ಕನ್ನಡದ ನಿಘಂಟು ಅಂತ ಅಂತ ಒಂದು ಐತಿಹಾಸಿಕ ಒಂದು ಏನೋ ಒಂದು ಹೆಸರು ಬಂದಂತ ಕಿಟಲ್ ಕಾಲೇಜಿಗೆ ನಾವು ಪ್ರವೇಶ ಪಡ್ಕೊಂಡಂತ ನಿಜಕ್ಕೂ ಹೆಮ್ಮೆ ನಡೆಸದೆ ಇವಾಗ

ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ಸಂಸ್ಥೆಯಲ್ಲಿ ತವರು ಐ ಎ ಎಸ್ ಕೆ ಎ ಎಸ್ ಹೀಗೆ ಬೇರೆ ಬೇರೆ ಉನ್ನತ ಸ್ಥಾನಮಾನ ಮಾಡ್ಕೊಂಡು ಪೊಲಿಟಿಕಲ್ ಆಗಿ ಸೋಷಿಯಲ್ ಆಗಿ ಇಂತಹ ಒಂದು ಒಳ್ಳೆಯ ಒಂದು ಸಂಸ್ಥೆಯಲ್ಲಿ ಒಳ್ಳೆಯ ಒಂದು ಸ್ಥಾನ ಮಾಡ್ ಪಡ್ಕೊಂಡಂತ ಒಂದು ಸಂಸ್ಥೆ ಅಂತ ನಾವೆಲ್ಲ ಈ ಕಾರ್ಯಕ್ರಮ ಬಹಳ ಹೆಮ್ಮೆ ಹೀಗಾಗಿ ಸಾರ್ಥಕ ಕೆಲವು ನಮ್ಮಲ್ಲಿ ದತ್ತಿಗಳು ನೂರ ಇಪ್ಪತ್ತಿಪ್ಪತ್ತಿರಿದ್ದವು ಸ್ಟಾರ್ಟಿಂಗ್ ನಾನು ಅಧಿಕಾರ ಜುಲೈ ಹೀಗಾಗಿ ದತ್ತಿ ಧಾರಿಗಳು ಸಾವಿರ ಒಂದು ಲಕ್ಷ ಈಗ ಒಂದೂರ ಇಪ್ಪತ್ತೈದು ಇಟ್ಟಿದ್ದಾವ ಪ್ರತಿ ವಾರಕ್ಕೊಮ್ಮೆ ನಮ್ಮ ಸಾಹಿತ್ಯ ಪ್ರಸತಿ ಮಾಡ್ತದೆ ಮತ್ತು ನಾನು ಉದ್ದೇಶದ ಹೀಗೆ ಬೇರೆ ಬೇರೆ ಶಾಲಾ ಕಾಲೇಜ್ ಬಂದ್ರೆ ನಮ್ಮ ಪರಿಸ್ತಿ ಸ್ವಲ್ಪ ಪರಿಚಯ ಆಗದಿಂದ ನಿಮ್ ಸೊತೆ ಕನ್ನಡ ಸಾಹಿತ್ಯ ಪುಸ್ತಕ ಅಂದ್ರೆ ಏನ್ಪಾ ಅದ್ರ ಬಗ್ಗೆ ಸ್ವಲ್ಪ ವೆಬ್ಸೈಟ್ ಅಲ್ಲಿ ಹೂವಿ ಮಾಡುವ ಮೊದಲೇ ಈಗ ಆ ಒಂದು ಉದ್ದೇಶಕ್ಕಾಗಿ ನಾವು ಕೆಲವಷ್ಟು ಕಾಲೇಜುಗಳಿಗೆ ಹೋಗ್ತಾ ಇದ್ದೀವಿ ಆ ಒಂದು ಆ ಏನು ಉದ್ದೇಶ ಇಟ್ಟುಕೊಂಡು ನಾನು ಮೇಡಮ್ ದೂರವಾಣಿ ಮೂಲಕ ಜಂಗ ಮಾಡಿದ್ದೆ ಅಂದ್ರೆ ಹೀಗಾಗಿ ಆ ದೂರವಾಣಿ ಮೂಲಕ ಜಂಗ ಮಾಡಿದ ಗೊತ್ತಾದ ದೂರವಾಣಿ ಮೂಲಕ ಹೆಡಂತೆ ಮಾಡ್ಕೊಂಡಾಗ ಮೇಡಮ್ ಬಹಳ ಆಯ್ತು ಒಂದು ಸೆಕೆಂಡ್ ನೋಡಿಲ್ಲ ಏನಿಲ್ಲ ಮೇಡಮ್ ಗದ್ದೆ ಮಾಡಬೇಕಾಗಿದೆ ಮಾಗೇಶ್ವರ ಪುಸ್ತಕ ಬಿಡುಗಡೆ ಮಾಡಬೇಕಾಗಿದೆ ಮತ್ತೆ ದೊಡ್ಡ ಮನೆ ಗದ್ದೆ ಅಂತ ಆಯ್ತು ಅಂತ ನೋಡ್ತು ಎರಡು ಮೂರು ದಿವಸ ಹೋಗಿ ನಿನ್ನೆ ಮಣ್ಣೆ ಸುಟ್ಟಿ ಅಲ್ಲ ತಳು ಕಡೆ ನನಗೆ ಅನುಭವ ಇದೆ ಎಷ್ಟು ಹೆಲ್ಪ್ ಮಾಡಿದ್ರೆ ಲೈಕ್ ಇಲ್ಲೂ ಸರ ಸುಟ್ಟಿ ಸರ ಹಂಗೈತಿ ಹಿಂಗೈತಿ ಅಂತ ನಾವೇ ಎರಡು ಜನ ಬಹಳಷ್ಟು ನೋಡಿದ್ದಾರೆ ಬಟ್ ಮೇಡಮ್ ಏನು ನಮಗ್ ಹೇಳೋದೇ ಬಹಳಷ್ಟು ಖುಷಿ ಐತಿ ಸ್ವರಕ್ಷ ಬೆಸರ್ ಬೆಸ್ಟ್ ನೋಡಲೈ ಅವ್ರೆಲ್ಲಾ ನಮ್ಮ ಕಾಲೇಜಲ್ಲಿ ಅಧ್ಯಯನ ಮಾಡ್ಕೊಂಡು ಸೈಕಾಲದಲ್ಲಿ ಹೆಣ್ಣೆ ಮಾಡ್ಕೊಂಡು ನಿಮ್ಮ ಕಾಳಿದ ಪ್ರಾಧ್ಯಾಪಕ ಆಗಿದ್ದ ನಿಜಕ್ಕೂ ನನಗೆ ಹೆಮ್ಮೆ ಹಾಲ್ ನಡ್ಸದೆ ನಾನು ಒಂದು ವಾರ್ಷಿಕ ಸಮಾಧಾನ ಅದಾಯಿತಂದ್ರ ನಮಗ್ ಖುಷಿ ಇಪ್ಪತ್ತಾರ ನಮ್ಗ ನೋಡ್ರಿ ಈ ಕಾಳಜಾಗ ಜಲ್ದವರು ಪ್ರಿನ್ಸಿಪಲ್ ಆಗಿ ಅವ್ರು ಕಳೆದವಳು ನಮ್ಮ ಕಾಲದಲ್ಲಿ ಕಲ್ತಂತಹ ಹುಡುಗಿಗೆ ಈ ಕಾಲ ಅಂತ ಈ ರೀತಿ ಅನೋನ್ಯ ಸಂಬಂಧ ಯಾವ ರೀತಿ ಅಂದಾ ನಮ್ಮ ವಿದ್ಯಾರ್ಥಿಗಳಿಗೆ ಮೇಡಮ್ ಮುಂದೆ ಇನ್ನೂ ಸದಕ್ಕೆ ಪ್ಲೀಸ್ ಕಡಿಮೆ ಹೆಲ್ಪ್ ಟು ಬಿಕಮ್ ದ ಪರ್ಮನೆಂಟ್ ಆಗ್ಲಿಕ್ಕೆ ಒಂದು ಸಹಾಯ ಸರ್ಕಾರ ಮಾಡಿದಾಗ ನಮ್ಮ ಮಕ್ಕಳು ಒಳ್ಳೆ ರೀತಿಯಾಗಿ ಅವರೆಲ್ಲ ಒಪ್ಪೊಂದು ಸಾಮಾಜಿಕ ಬದ್ಧತೆ ಇರ್ತಲ್ಲ ಈಗ ಅವರು ಒಂದು ಕುಟುಂಬ ರೀತಿ ಅಂತ ಒಂದು ವ್ಯಕ್ತಿಗಳಿಗೆಲ್ಲ ಸಹಾಯ ಸರ್ಕಾರ ಮಾಡೇ ಮಾಡ್ತಾರಪ್ಪ ಯಾಕಂದ್ರೆ ನನಗೆ ಸಾಕ್ಷಿ ಅಂದ್ರೆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಾಗ ಗಣಪ ವಿದ್ಯಾರ್ಥಿಗಳು ನಮ್ಮ ಏನು ಮಲ್ಲೇಶ ಹಣವಂತ ಈ ರೀತಿಯಾಗಿ ಮೇಡಮ್ ಹೇಳಿದ ತಕ್ಷಣ ಮಲಾಪಾಂಡಿಯವರಿಗೆ ಆ ಸ್ಪೀಚ್ ಮಾಡಕ್ ಇಮಿಡಿಯೇಟ್ ಆ ವಿದ್ಯಾರ್ಥಿ ಹೋಗಿ ಆ ಕಾಲರ್ ಬ್ಯಾಕ್ ಅನ್ಬಿಟ್ಟು ಅಂದ್ರೆ ಇದು ಸೆಲ್ಫ್ ಒಂದು ದಿಶೆ ಒಂದು ಕಾಮೆಂಟ್ ಸೆನ್ಸ್ ಕೆಲವು ಏನು ಏನ್ ಬಿಡಬಾರ್ದು ಯಾವುದೇ ಒಂದು ಕಾರ್ಯಕ್ರಮ ಮಾಡುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆದಾಗ ತಕ್ಷಣ ತಾವ ಡಿಸಿಷನ್ ತಗೊಂಡು ಇದು ಮಾಡ್ತಕ್ಕಂತ ಇದು ಒಂದು ಟೈಮ್ ಮ್ಯಾನೇಜ್ಮೆಂಟ್ ಬಟ್ ಟು ಸಕ್ಸಸ್ ದಟ್ ಈವೆಂಟ್ ಅಂತ ಇಂತಹ ಒಂದು ಕೆಲವಷ್ಟು ಗುಣಗಳನ್ನು ನಾವು ನಿಮ್ಮೆಲ್ಲ ಕೇಳಬೇಕು ಕೆಲವೊಂದು ಏನು ಮಾಡ್ತಾರ ಬಂದ್ರೆ ಏನ್ ಬಿಡಬಾ ಅಂತ ಹೇಳ್ತಾರೆ ಈಗ ನಾಳೆ ಜೀವನ ನಿಲ್ಸಿದಾಗ ಯಾವುದೇ ಒಂದು ಸಭೆ ಸಮಾಜ ಮಾಡಿದಾಗ ಏನೇ ಇದ್ದಾರೆ ನೋಡ್ಬೋದು ಸುಮ್ಮನೆ ಕುದುರೆ ಹೋಗ್ಬಾರ್ದು ಸಾಧ್ಯ ಆದಷ್ಟು ಮಟ್ಟಿಗೆ ನಿಮ್ದು ಯಾವ್ದು ಕಂಟ್ರಿಬ್ಯೂಟ್ ಡಿವರ್ಸ್ ಆಲ್ ಆ ರೀತಿಯಾಗಿ ಮಾಡಿದ್ರೆ ಸಮಾಜ ಒಳ್ಳೆ ಸ್ಥಾನಮಾನ ಸಿಗ್ತಾ ಅಂತ ಮಾತನಾಥ ಇನ್ನೊಂದು ನಮ್ಮ ಗುಂಡೂರು ಬೆಳಗಾವಿ ಅಂತ ಬಂದಾಗಲೇ ರಿಟೈರ್ಡ್ ಬ್ಯಾಂಕ್ ಆಫೀಸರ್ ಆಮೇಲೆ ಚೌಧರಿ ಸರ್ಗೆ

ರಾಜೇಶ್ವರ್ ಹೆಸರಾಗಿದೆ ರಾಜೇಶ್ವರ್ ಕರ್ನಾಟಕದ ಅವ್ರ ಹೋದಾಗ ಅವ್ರ ಫುಲ್ ಎಲ್ಲರಿಗೂ ಅವಕಾಶ ಸ್ವಾಮಿ ಹೋದ ಸ್ವಾಮಿ ಯಾರಾದ್ರೂ ನಮ್ ನೋಡ್ಲಿ ನಮ್ಮ ಹೊರಗೆ ಆಗ್ಲಿ ಮಣಿವಾಗ ಅರ್ಜೆಂಟ್ ವ್ಯಕ್ತಿ ಯಾರಾದ್ರೂ ಬಂದ್ ಮಣಿವಾಗ ಅವಕಾಶ ಕೊಡ್ತಾರ ಯಾರು ಕೊಡುದಲ್ಲ ನಾವು ಹೇಳ್ಬಾರ್ದು ಅವ್ರು ದೊಡ್ಡ ಮಂಡಿಸ್ ಗಡಿ ಮಳಿಗೆ ಹೋಗಿ ಸಾಮಾನ್ ಬಿ

ನಿಮ್ಮ ಕನ್ನಡ ವ್ಯವಸ್ಥೆ ನೀವು ಬಹಳ ಸ್ಟಾರ್ಟ್ ಮಾಡಿದ್ರೆ ಅವರು ಇತಿಹಾಸದ ಪ್ರಾಧ್ಯಾಪಕ ಆಗಿ ಆಗಿ ನಮ್ಮ ಹುರಗಂಡಿ ಉಮೇಶ್ ಕಾರ್ಡ್ ಬಹಳ ಒಳ್ಳೆ ಕೆಲಸ ಮಾಡಿದಂತ ಇಂತಹ ಒಂದು ಕುಟುಂಬ ಅವ್ರ ಮಗ ಬಂದ ನಮ್ಮ ಸ್ಪಶಿ ಬಂದಾರ ಅವರೆಲ್ಲ ಬ್ರದರ್ಸ್ ಎಲ್ಲ ಒಂದು ಕಡೆ ಈ ರೀತಿ ಅವ್ರು ಕೊಟ್ಟಿಂದ ಹೇಳುವ ಉದ್ದೇಶ ಈ ರೀತಿಯಾಗಿ ಇಂತಹ ಒಂದು ಕಾರ್ಯಕ್ರಮ ಮಾಡಿದಾಗ ನಮ್ಮ ಅಣ್ಣನ ಕಾರ್ಯಕ್ರಮ ನಮ್ಮ ಸಂಬಂಧಿಕ ಈ ರೀತಿಯಾದಂತಹ ಒಂದು ಬಾಂಧವ್ ಇಟ್ಕೊಂಡು ಬಹಳಷ್ಟು ಕಡಿಮೆ ಇತ್ತು ನೋಡ್ತಾ ಇದ್ರೆ ಯಾವ ಬಿಕಮ್ ಮೆಕ್ಯಾನಿಕಲ್ ಎಲ್ಲಾನು ಕಂಪ್ಯೂಟರ್ ಬದಲ ಬಂದು ಬಳಗ ಅಂತಕ್ಕಂಥದ್ದು ಹಚ್ಕೊಂಡು ಪ್ರಮಾಣ ಬಹಳಷ್ಟು ಕಡಿಮೆ ಆಗಿದೆ ಹಿಂದೆಲ್ಲ ತಕ್ಕೊಂಡು ಹೋದಾಗ ಯಾವ ಟೂಪಿ ಮೆಂಟಲಿಟಿ ಅದನ್ನೆಲ್ಲ ಉಳ್ಕೊಂಡು ಹೋಗ್ಬೇಕಂತಕ್ಕಂಥ ಮಾತಾಡತ್ತ ಯಾಕಂದ್ರೆ ಮೇಡರ್ ಒಂದು ವರೆಗೆಲ್ಲ ಮುಗಿಸ್ಬೇಕಾಗಿದೆ ಒಂದು ಇಪ್ಪತ್ತ ಒಟ್ಟಿನಲ್ಲಿ ಯಾಕಂದ್ರೆ ಕೃಷಿ ಅದಾಗ ಶಬ್ದಗಳು ಜಾಸ್ತಿ ಬರ್ತಾವ ಹೀಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು ವಿಶೇಷವಾಗಿ ಗೌರ್ಮೆಂಟ್ ಮಾಡ್ತಕ್ಕಂಥ ನಮ್ಮ ಏನೋ ನಮ್ದಿ ಸರ್

ಮಾಡೋದು ಕೆಲಸ ಹಾರ ಮಾಡಬೇಕು ಅಂದ್ರೆ ಮಾತ್ರ ಸುಮ್ಮನೆ ಯಾಕಂದ್ರೆ ಬಹಳ ನಿಮ್ಮ ತಂದೆ ತಾಯಿಂದರು ಬಹಳ ಕಷ್ಟಪಟ್ಟು ನಿಮ್ಗೆಲ್ಲ ಬೆಸಿರ್ತಾರ ಆ ನಿಟ್ಟಿನೊಳಗೆ ನೀವೆಲ್ಲ ಒಳ್ಳೆ ಕೆಲಸವನ್ನು ಮಾಡಿರ್ತಕ್ಕಂಥ ಮಾತನ್ನ ಹೇಳ್ತಾ ಒಟ್ಟು ಏನು ಇವತ್ತು ಸಂಯುಕ್ತವಾಗಿ ಇಲ್ಲ ಕನ್ನಡ ಸಾಹಿತ್ಯ ಪರಿಸ್ಥಿತು ಕಲಾ ಮಾಡಿದ ಸಂಯುಕ್ತ ಆಸ್ತವಾಗಿ ಏನೋ ಗ್ರಂಥ ಬಿಡುಗಡೆ ಆಯಿತು ಶಾಸ್ತ್ರದ ಪ್ರಕಾರಗಳು ಮತ್ತೆ ಶಾಸ್ತ್ರ ಕೆಲವು ಐತಿಹಾಸಿಕ ದಾಖಲೆಗಳು ಅವ್ನು ಬರುವ ಒಂದು ಶಾಸನ ಒಂದು ಗುಡಿ ಬೈಕ್ ಇರ್ಬೋದು ಅದೊಂದು ಕೆರೆ ಇರ್ಬೋದು ಅದು ಶಾಲೆ ಬೇಕು ಈ ರೀತಿಯಾಗಿ ಶಾಸನಾದ್ರೆ ಅವಾಗಿನ ಕಾಲದ ಜನ ಬಂದಿರ್ತಾರಲ್ಲ ಒಂದು ಕೆರೆ ಕಟ್ಟಿಸಿರ್ತಾರ ಇಂತಹ ವ್ಯಕ್ತಿ ತನ್ನ ಎಣೆಪಾಗಿ ಕಟ್ಸದ ಕೆರೆ ಅಂತ ಒಂದು ಬರವಣಿಗೆಯನ್ನು ಗುಡಿ ಅದನ್ನ ಕೂಡಿಸಿರುದಿ ಶಾಸನಗಳನ್ನು ಐತಿಹಾಸಿಕ ದಾಖಲೆಗಳನ್ನು ಒಂದ ಕಡೆ ಕೂಡಿಸಿರ್ತಕ್ಕಂಥ ಆ ನಿಮ್ಮ ಸರ್ ಏನು ಶಾಸನ ಪ್ರಕಾರಗಳನ್ನು ಒಂದು ಗ್ರಂಥ ರೂಪದಲ್ಲಿ ಬರೆದು ಅದನ್ನೆಲ್ಲ ಎಲ್ಲರಿಗೂ ಉಪಯುಕ್ತ ಕೆಲಸ ಮಾಡಿದಂತ ಧೀಮಂತ ವ್ಯಕ್ತಿ ನಮ್ಮ ನಾಗೇಶ್ ಅವರು ಹೀಗಾಗಿ ಎಲ್ಲಿ ಮಠ ನಾವೆಲ್ಲ ಜೀವಂತ ಇರ್ತೇವೆ ಇಲ್ಲಿ ಮಠ ನಾವು ಖಂಡಿತವಾಗಿ ಸತ್ಯಪೇ ನಾವು ನಿಮ್ ಜೊತೆಗೆ ಇರ್ತೇವೆ ಮತ್ತೆ ನನಗ ನಮ್ಮ ತಂಗಿ ಹೇಳಿ ನನಗ ಐದು ಶಿಕ್ಷಕರು ಮೇಡಮ್ ನಮ್ ತಂಗಿ ಇದ್ದಾಗ ಸ್ವತಃ ಹೇಳಿ ಸ್ವತಃ ಸಹೋದರಿ ಇದ್ದಾಗ ಯಾಕಂದ್ರೆ ಅಂತ ಮನುಷ್ಯನಿಗೆ ಬಹಳಷ್ಟು ಸಲ ನೋಡಿದ್ದೇನೆ ಸೋ ಮೆನಿ ಬಟ್ ಇಷ್ಟು ನನಗೆ ಸಹಾಯ ಸರ್ಕಾರ ಸಿಗುತ್ತೆ ಫಸ್ಟ್ ಕಾಲೇಜ್ ಇರ್ಬೋದು ಹೀಗಾಗಿ ಒಂದು ಅಧ್ಯಕ್ಷ ಮಾತನ್ನು ಕೊಡಬೇಕಿದೆ ಮತ್ತೊಮ್ಮೆ ಎಲ್ಲ ಇಲ್ಲಿ ಸಿಬ್ಬಂದಿ ವಿದ್ಯಾರ್ಥಿಗಳಿಗೆ ಪ್ಲೀಸ್ ಫ್ರೆಂಡ್ ಇಲ್ಲ ಥ್ಯಾಂಕ್ ಫಾರ್ ಸಣಿಪ ಮೊಬೈಲ್ ಯೂಸ್ ಮಾಡಿ ಬೇಡದಲ್ಲ ಯೂಸ್ ಫಾರ್ ದ ಗುಡ್ ಪರ್ಪಸ್ ನಿಮ್ಮ ಕೈಯಲ್ಲಿ ಬಂದು ಕೇಳ್ತಾ ಇದಾನೆ ಯಾಕಪ್ಪ ಒಬ್ಬ ಎಷ್ಟೋ ಜನ ನಮ್ಮ ಜೀವನ ಹಾಳು ಮಾಡ್ಕೊತಾರಲ್ಲ ಗೊಬ್ಬರ ಯಾವುದೇ ಆಗಲಿ ಒಂದು ಎಲೆಕ್ಟ್ರಾನಿಕ್ಸ್ ನಾವು ಯೂಸ್ ಮಾಡ್ಲಿಕ್ಕೆ ಯಾವ್ ಟೂ ನ್ಯೂ ಥಿಂಗ್ಸ್ ಬಟ್ ಯಾವ್ ಟೂಸ್ ಫಾರ್ ದ ಗುಡ್ ಪರ್ಪಸ್ ಪುಸ್ತಕ ಎಲ್ಲ ಸಿಗ್ತಾವೆ ಓ ಒಳ್ಳೆ ಪುಸ್ತಕ ಸಿಗ್ತಾವ ಈ ಪುಸ್ತಕ ಸಿಗ್ತಾವೆ ಒಳ್ಳೆಯ ಸ್ನೇಹಿತ ಸಿಗ್ತವೆ ಕೆಟ್ಟ ಆಲ್ಯೋಜ್ ಟು ಚೂಸ್ ದಟ್ ಗುಡ್ ಬನ್ ನಮ್ಗೆ ಎಗ್ನಾನ್ಸ್ ಕೇಳ್ತಲ್ಲ ಯಾವಾಗಲೂ ಯಾವುದೂ ಒಳ್ಳೆ ವೈ ಹ್ಯಾವ್ ಮೋರ್ ಮಾಡಸ್ ಬಟ್ ಯಾವಾಗ ಲಿಮಿಟೆಡ್ ರಿಸೋರ್ಸ್ ಇದೆ ಲಿಮಿಟೆಡ್ ಅಂತ ಇದ್ರಾಗ ಒಳ್ಳೇದನ್ನ ಮಾಡ್ಬೇಕು ನಿಮ್ಮೆಲ್ಲರೂ ನಿಮ್ಮ ಜೀವನ ಒಳ್ಳೇದಾಗಲಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಎಲ್ಲರ ಮನುಷ್ಯರನ್ನ ಅಧ್ಯಕ್ಷ ಮಾಡಿಕೋಸ್ಕರ ಧನ್ಯವಾದ ಇಟಲ್ ಕಲಾ ಮಹಾವಿದ್ಯಾಲಯ ಧಾರವಾಡ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ನನ್ನ ಪೂಜೆ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಜೆ ಎಂ ನಾಗಯ್ಯ ದತ್ತಿ ಉಪನ್ಯಾಸ ಮತ್ತು ಅವರ ಗ್ರಂಥ ಲೋಕಾರ್ಪಣೆ ನನಗೆ ಭಾಳ ಮೊದಲಾಗಿ ಮಲ್ಲಪ್ಪ ಬಂಡಿಯವರು ಇಷ್ಟು ಅದ್ಭುತವಾಗಿ ಮಾತಾಡ್ತಾರೆ ಅಂಥ ಉಪನ್ಯಾಸವನ್ನು ಅದು ಕನ್ನಡದಲ್ಲಿ ಕನ್ನಡ ಭಾರತಗಳಲ್ಲಿ ಯುದ್ಧ ಭೂಮಿ ಅಂತ ನಮ್ಮನ್ನೆಲ್ಲವನ್ನು ಕೂಡ ಇಡೀ ಯುದ್ಧ ಭೂಮಿಗೆ ವೈ ಆ ಯುದ್ಧ ಭೂಮಿಯಲ್ಲಿ ಏನೇನು ನಡೀತಾ ಇದೆಯಲ್ಲ ಅವು ಎಲ್ಲವನ್ನು ಕೂಡ ಕೇವಲ ಸರ್ ನನ್ನ ಇನ್ನೊಬ್ಬರು ಗುರುಗಳು ಕೂಡ ಡಾಕ್ಟರ್ ಲಿಂಗರಾಜ್ ಅಂಗಡಿ ಸರ್ ಅವರು ನಾನು ಇಡೀ ಸಾಮಾಜಿಕ ಮುಖಿಯಾಗಿ ತೋರಿಸಿಕೊಟ್ಟವರು ಡಾಕ್ಟರ್ ಲಿಂಗರಾಜ್ ಅಂಗಡಿ ಸರ್ ಅವರು ಹೇಳುವ ಹಾಗೆ ಇಪ್ಪತ್ತು ನಿಮಿಷದಲ್ಲಿ ಆ ಯಾವ ರೀತಿಯಾಗಿ ಪಂಪ ಕಟ್ಟಿದಂತ ಯುದ್ಧಭೂಮಿಯ ವರ್ಣನೆಗಳಾಗಿರ್ಬೋದು ಅಥವಾ ರಂಗನ ಅಥವಾ ಕುಮಾರವ್ಯಾಸ ಅವರು ಕೆಲವೊಂದನ್ನು ಮುಖ್ಯ ಆ ಒಂದು ಸಮಯ ಬಹಳ ತೂತವಾಗಿನೇ ಕೂಡ ಇಲ್ಲಿ ಎಲ್ಲರೂ ಕೂಡ ನಮ್ಗೆ ಸರ್ ಹೇಳುವಂತ ಮಾತನ್ನು ನೆಪದೇ ಪದೇ ನೆನಪಾಗ್ತದೆ ಏನಂದ್ರೆ ಹಾಲು ಒಂದು ಕುಡದಿ ಹಾಲು ಕುಡದಷ್ಟು ಸಂತೋಷ ಆಯ್ತು ಅಂತಕ್ಕಂಥ ವ್ಯಕ್ತಿ ಮೇಲೆ ಅದು ಇವತ್ತು ಸಾರ್ಥಕ ಆಯಿತು ಅಂತಕ್ಕಂಥ ಮಾತನ್ನೇ ಕೂಡ ಅದು ನಮ್ಮ ಅಂತ ಉಪನ್ಯಾಸಗಳು ಅಷ್ಟೇ ಅಲ್ಲದೆ ನನ್ನ ಪೂಜೆ ಗುರುಗಳಾಗಿರ್ತಕ್ಕಂಥ ನಾಗಯ್ಯ ಸರ್ ಅವರ ಒಂದು ಗುರಿನು ಕೂಡ ಇದೆ ನಮ್ಮ ಯುವ ಪೀಳಿ ಪೀಳಿಗೆಗಳು ಸಂಶೋಧನೆ ಮಾರ್ಗಕ್ಕೆ ಹೋಗ್ಬೇಕು ಅಂತಕ್ಕಂಥ ಅವ್ರ ಕನಸನ್ನು ನಾವು ಸುಮಾರು ವಿದ್ಯಾರ್ಥಿಗಳಿದ್ದಾವೆ ಅವರು ನಮಗೆ ಫಸ್ಟ್ ಅಂದ್ರೆ ಅವ್ರು ಮಾತಾಡಲ್ಲ ಒಳ್ಳೆಯ ತರಗತಿ ಅಭ್ಯಾಸ ಸಂಶೋಧನೆ ಇಂಥ ತತ್ವಗಳಿಗೆ ನಾನು ನಿಜವಾಗಲೂ ಕೂಡ ಎಲ್ಲಿನೂ ಕೂಡ ಈ ಇದಕ್ಕ ಚ್ಯುತಿ ಹಾಗೆ ನಡ್ಕೊಂಡಿದ್ದೀನಿ ನಮ್ಮ ವಿದ್ಯಾರ್ಥಿಗಳ ಸರ್ ಶಿಷ್ಯ ವರ್ಗನು ಕೂಡ ಅದೇ ರೀತಿಯಾಗಿದೆ ಆದ್ರೆ ನಾನು ಇಲ್ಲಿ ಹದಿಮೂರು ವರ್ಷಗಳವರೆಗೇನು ಕೂಡ ಸೇವೆ ಮಾಡಿದ್ದೀನಿಲ್ಲ ಅಲ್ಲಿ ನಾನು ಯಾವತ್ತಿ ಕೂಡ ಡೆನಿಲ್ ಸರ್ ಆಗಿರ್ಬೋದು ರೇಖಾ ಮೇಡಮ್ ಆಗಿರ್ಬೋದು ಮತ್ತು ವಾಷಿಂಗ್ ಮಷಿನ್ ಕಾಲೇಜ್ ಅಲ್ಲಿ ವರ್ಕ್ ಮಾಡಿದ್ದೀನಿ ಕೂಡ ಸಮಯ ವಿದ್ಯಾರ್ಥಿಗಳಿಗೆ ನಾನು ಅನ್ಯಾಯ ಮಾಡಿಲ್ಲ ಅದರ ಪ್ರತಿಫಲವಾಗ್ನೆ ನನ್ನ ವಿದ್ಯಾರ್ಥಿ ನನ್ನ ಗುರುಗಳ ಆಶೀರ್ವಾದದಿಂದಲೇ ನಾನು ಇವತ್ತಿನಲ್ಲಿ ಇವತ್ತು ನಲವತ್ತು ಐವತ್ತು ಲಕ್ಷ ರೂಪಾಯಿ ಪ್ರಾಧ್ಯಾಪಕರು ದಿಕ್ಕಿದೆ ಆದರೆ ಯಾವುದೇ ರೀತಿಯಾದಂತ ಒಂದು ರುಪೀಸ್ ಇಲ್ಲ ಏನು ಕೂಡ ಆಗಿದೆ ಅಂದ್ರೆ ನನ್ನ ವಿದ್ಯಾಗ್ ಮತ್ತು ನನ್ನ ಪ್ರಯತ್ನ ಅಂತ ಅನೇಕ ಈ ಕಾರ್ಯಕ್ರಮವನ್ನು ಎಲ್ಲಿ ಮಾಡಬೇಕು ಅಂತಕ್ಕಂಥ ನನ್ನ ಅಧ್ಯಕ್ಷರಿಗೆ ಜಿಲ್ಲಾ ಅಧ್ಯಕ್ಷರಲ್ಲಿ ಕೇಳ್ಕೊಂಡಾಗೆ ನಾನು ಇಲ್ಲ ಸರ್ ಕಾಲೇಜ್ ಮಾಡಬೇಕು ಅಂತ ನನ್ನ ಮಾತನ್ನ ವ್ಯಕ್ತಪಡಿಸ್ತೀನಿ ಸರ್ ಖಂಡಿತವಾಗ್ಲು ಕೂಡ ಮಾಡೋದು ಅವ್ರ ಜೊತೆ ನಾನು ಮಾತಾಡಿಬಿಡ್ತೀನಿ ಇಷ್ಟು ನಾನು ಸರ್ ನಾನು ಬಿಟ್ಟು ಮೌನಿಕವಾಗಿ ನೇರವಾಗಿನೇ ಡಾಕ್ಟರ್ ಲೀರಾಜ್ ಪಟ್ಟ ನಚ ಅವರು ಯಾವತ್ತಿಗೆ ಹಿಡಿದು ಕೆಲಸವನ್ನು ಯಾವತ್ತಿಗೆ ಹಿಡಿದೇ ಇಲ್ಲ ನೋಡಿ ನಿಲ್ ಇಷ್ಟು ಪ್ರಿಯ ಶೀಲತೆಯನ್ನು ಕೂಡಿರ್ತಕ್ಕಂಥ ನಮ್ಮ ಜಿಲ್ಲಾ ಅಧ್ಯಕ್ಷರು ನಮ್ಮ ಧಾರವಾಡ ಜಿಲ್ಲೆಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಇಡೀ ಕರ್ನಾಟಕಕ್ಕೆ ಒಂದು ಮಾತು ನಾನು ಹೇಳ್ತಾ ಇದ್ದೀನಿ ಯಾಕಂದ್ರೆ ಅವರು ಮೆಡಲ್ ಕಾಸ್ ತಕ್ಷಣ ದಿಢೀರಕ್ಕೆ ಸದ್ಯ ಬಿಟ್ಟರು ನನಗೆ ಬರ್ತಿತ್ತು ಯಾಕಂದ್ರೆ ಅವರ ಜೊತೆಯಲ್ಲಿ ಡೆನಿಲ್ ಕುಮಾರ್ ಸರ್ ಜೊತೆಯಲ್ಲಿ ಮತ್ತು ರೇಖಾ ಮೇಡಮ್ ಜೊತೆಯಲ್ಲಿ ಈ ಸಂಸ್ಥೆ ಬಗ್ಗೆ ನನಗೆ ಗೊತ್ತು ಯಾಕಂದ್ರೆ ಕಾಲಿಟ್ಟಿನಂದ್ರೆ ರೋಮಾಂಚನ ಆಗ್ತದೆ ಈ ಸಂಸ್ಥೆ ಯಾಕಂದ್ರೆ ರೀತಿಯ ಸೃಷ್ಲು ಮಾಡಿದ್ದೀನಿ ಮತ್ತೆ ನನಗೆ ವಿದ್ಯಾರ್ಥಿಗಳನ್ನು ಕೂಡ ಇವತ್ತಿ ಕೂಡ ಎಲ್ಲಿ ಆದ್ರೂ ಹೋದ್ರೆ ಈ ಕಿಟಿಲ್ ಸಂಸ್ಥೆ ಮತ್ತು ವಾಷಿಂಗ್ ಮೆಷಿನ್ ಸಂಸ್ಥೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಧಾರವಾಡ ತುಂಬ ಕೂಡ ಇದ್ದಾರೆ ಅವ್ರ ನನ್ನ ಪ್ರತಿಕ್ರಿಯಿಸ್ತಕ್ಕಂಥ ರೀತಿ ಇದೆಯಲ್ಲ ಎಷ್ಟು ಅದ್ಭುತವಾಗಿ ಅಂತ ಅಚ್ಚಿಕ ಇರತಕ್ಕಂತ ನಮ್ಮ ನೆಚ್ಚಿನ ಪ್ರಾಚಾರ್ಯರು ಮತ್ತು ಇವರತ್ತಿನ ಶಾ ಇದು ಶಾಸನಗಳ ಪ್ರಕಾರಗಳು ಇರ್ತಕ್ಕಂಥ ಒಂದು ಅದ್ಭುತವಾದಂಥ ಕೃತಿಯನ್ನು ನಾನು ಗುರುಗಳು ಬಿಡುಗಡೆ ಮಾಡಿರ್ತಕ್ಕಂಥವರು ನೆಚ್ಚಿನ ಪ್ರಾಚಾರ್ಯದಾಗಿರ್ತಕ್ಕಂಥ ಡಾಕ್ಟರ್ ರೇಖಾ ಜಗುಳು ಮೇಡಮ್ ಅವರಿಗೂ ಕೂಡ ಇಟಿಲ್ ಕಲಾ ಮಹಾವಿದ್ಯಾಲಯದ ಪರವಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಪೂರ್ವ ಪರಂಪ ವಂದನೆಗಳನ್ನು